ಎಂತ ಚಾನ್ಸ್ ಮಾಮನಿಂದ.
ಸೊಕೋ ಸೋನಿನ ಬಾಯ ಬಾಚ್ಲಿದ್ದಂಗ ಅದಲ್ಲ, ಆಕಿ ಕೇಳಿ ಇಳಿತು. ಅದು ಲೇ ಯಾಮಿನಿ ಬರುಟ ಅಂದ ಊರಿಗೆ ಹೊಂಟಾಳ.
ಹ್ಞೂ ಅದಂತಾನೆ ನೋಡ.
ಏ ಪಟ್ಟಣ ಬರೋ, ಬಸ್ ಹೋಗುತ್ತೆ, ಬಾ ಜಲ್ದಿ ಬಾ.
ಹ್ಞೂ ಆತ್ ತಡಿ. ಅಯ್ಯ, ಎಷ್ಟ್ ಅರ್ಜೆಂಟ್ ಮಾಡ್ತಿ? ಇಷ್ಟ ಅರ್ಜೆಂಟ್ ಮೊದ್ಲ ಮಾಡಿದ್ರ ಇಟ್ಟೊತ್ತಿಗೆ ನಾ ತವ್ರ ಮನೆಗೆ ಇರ್ತಿದ್ದೆ.
ನಾನೇನ್ ಗೊತ್ತು ಯಾಮಿನಿ ಬರೋದು?
ಏನಂದ್ರಿ? ಏನ ಏನ?
ಏನಿಲ್ಲ, ಬಸ್ ಹೋಗ್ಬಾರ, ಲೇಟ್ ಆಗತ್ತ, ಮತ್ ಬಸ್ ಹೋಗಿತ್ತಂದ್ರೆ ಏನ್ ಮಾಡ್ತಿದ್ದೆ?
ಹಾ, ಒಂದ್ ವಾರದಿಂದ ಹೇಳಾಕತ್ತಿದ್ದೆ, ಹೋಗಿ ಚಾದ ಅಂಗಡಿ ಕುಂತಿದ್ದೆ, ತಿಳಿಲಿಲ್ಲ ನಿನಗ? ಏ ಮನೆ ಕದ ಹಾಕ್ಲ.
ಹ್ಞೂ ಹಾ ಚಾವಿ ಹಾಕು. ಈಗ ನೀ ಆರಾಮಿರು ಊರಾಗ, ಈ ಕಡೆ ಅಂತೆಲ್ಲ ಬರಕ್ ಹೋಗ್ಬೇಡ ಅನ್ಕ ಒಂದ್ ನಾಲ್ಕು ತಿಂಗಳು.
ನಾ ನಾ ಆರಾಮ್ ಇರ್ತೀನಿ. ನಿಮ್ ಗೆಳೆಯಗಳು ನಂಬಡ, ಮನ್ಯಾಗಿಟ್ಟು ಬಂಗಾರ ಬೆಳ್ಳಿ ಇರ್ತೈತಿ, ತಗೊಂಡ್ ಹೋಗಿ ಮತ್ ಚಾದ ಅಂಗಡಿ ಆಗ್ಲ ಶರದ ಅಂಗಡಿಯಾಗ ಕುಂದ್ರಿಸ್ಕೊಂಡಿರ್ತಾರ ನಿನ್ನ.
ನೀ ಅದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸೋಬೇಡ, ನೀ ನಾ ಮಸ್ತ್ ಇರ್ತೇನ ನಿನ್ ಜೊತೆ.
ಹಾ, ಆ ಯಾರ್ ಜೋಡಿ?
ಅದೇ ನಿನ್ ಜೊತೆ ಫೋನ್ ಮಾಡ್ತೈತ್ ನನ್ಗೆ ಆಗಾಗ.
ಮನ್
ನೀ ಬರ ಬಾರ್ ಫೋನ್ ವಿಡಿಯೋ ಕಾಲ್ ಮಾಡಪ್ಪ ಸ್ವಲ್ಪ.
ಅಲ್ಲ, ನೀ ಸೀದಾರ ಮಾತಾಡತ್ತೀಯ, ಏನೇನ್ ಮಾತಾಡತ್ತೀಯ?
ಅದ ನೀ ಹೊಂಟಿ ಅಲ್ಲ ನಾನು,
ಅಯ್ಯಾರಿ,
ಸಮಾಧಾನ ಮಾಡ್ಕೊ ಮಾಮ, ಅಳ್ಬ್ಯಾಡ ಮಾಮ.
ರೊಕ್ಕ ಏನ್ರ ಕಮ್ಮಿ ಬಿದ್ದಾವೇನ? ನಾ ಮನಿಗ್ ಹೋದಾಕ ನಾ ಮಣ್ಣಿನ ಕೈಲೇ ಫೋನ್ ಪೇ ಮಾಡಿಸ್ತೀನಿ ಬಾ.
ನೀ ಒಟ್ಟ ಬರಕ್ ಹೋಗ್ಬೇಡ ಏನು, ಜಲ್ದಿ ಬಂದ್ಬಿಡು, ನಿನ್ ಬಿಟ್ಟಿರಕ್ ಆಗಲ್ಲಾಗೈತಿ.
ಆ ಅಯ್ಯ, ಹಂಗಾರ ನಾ ಇಲ್ಲೇ ಇರ್ತೀನಿ ಬಿಡ್ರಿ.
ಇಲ್ಲ ಇಲ್ಲ ಬೇಡ, ನನ್ನ ಹೆಂಗಾರ ಮಾಡಿರ್ತೈತಿ, ನೀವು ಹೋಯ್ ಬಾ ಅಂದ್ಬಿಡು, ಮನ್ಯಾಗೆಲ್ಲ ಹುಡುಕಾಡ್ತಾರ ಬಾ.
ಹಂಗಾರ ನನ್ ಜೋಡಿ ತವ್ರ ಮನಿಗ್ ಬಂದ್ ಬಿಡ್ರಿ.
ಇಲ್ಲಿ ಮನ್ಯಾಗ
ಮನ್ಯಾಗ ಇವ ಇರ್ತಾನಲ್ಲ, ಆದ್ರ ಮನಿ ಒಳಗ್ ಹೋಗ್ಬೇಡ, ನೀ ಹೊರಗೆ ಇರು,
ಬೇಡ ಬೇಡ,
ಯಾಕ ನಾ ಯಾಕ ಮನಿ ಒಳಗ ಹೋಗ್ಬಾರ್ದು?
ಹೊರಗ ಇರು ನೀ, ನಮ್ ಹೋಗ್ಬೇಡ.
ಮತ್ ನಾ ಹೊರಗ ಮಕ್ಕೋಬೇಕ್ ನಾ?
ಹ್ಮ್, ಹೊರಗ ಮುಖ ಕಟ್ಟಿ ಮೇಲೆ.
ಆಯ್ತ್ ಬಾ, ಜಲ್ದಿ ಬರ್ಬೇಡಣ.
ರೀ, ನೀವು ತ್ರಾಸ್ ಮಾಡ್ಕೊಳ್ಳೋದ್ ನೋಡಿದ್ರ ನಂಗ್ ಬ್ಯಾಸರ ಆದತಿ. ನಾ ತವ್ರ ಮನಿಗೂ ಅಲ್ಲಿ ಬಿಡ್ರಿ, ಇಲ್ಲೇ ಹಬ್ಬ ಮಾಡ್ತೀನಿ.
ಏ ಬಾರೋ, ಏ ನೀ ಹೋಗ್ಬಾ, ನೀ ಹೋದ್ರೆ ಬರಬೇಕ, ನನಗೆ ಕೆಲ್ಸ ಆಗಲ್ಲ ಬಾ.
ಹಂಗಾರ ನೀವು ನನ್ ಜೋಡಿ ಯಾರ ಬರ್ರಿ.
ನಾ ಬಂದ್ರೆ ಇಲ್ಲಿ ಮನ್ಯಾಗ ಕೆಲ್ಸ ಆಗ್ಬೇಕಿಲ್ಲ, ಅದು ಅಲ್ಲ ಬೇರೆ ಕೆಲ್ಸ ಐತಿ, ಬಾ ಬಾ ನೀ ಹೋಗ್ಬಾ, ನೀ ಜಲ್ದಿ ಬಂದ್ಬಿಡು ಏನ.
ಅಯ್ಯ, ಅವ ಇರ್ತಾನ ಬರ್ರಿ. ಅದ ಎಂತ ಕೆಲ್ಸ ಹೇಳ್ರಿ ಹೇಳ್ರಿ. ಬೇಡ ಬಿಡ್ರಿ, ನಾ ಇಲ್ಲೇ ಹಬ್ಬ ಮಾಡ್ತೀನಿ.
ಏ ಏ ಬಾರೋ ಮರೆ, ನೀ ಬಾ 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 ಬಾಟ್ರನ್ ಬಾ ನೀ ಬಾ ಬಾ, ಬಸ್ ಬಂತು ಹೋಗ್ಬಿಡ, ಮಚ್ ಕಡೆ ಬಾ ಬಾ
ಅಯ್ಯೋ ಅಲ್ರಿ ಅಪ್ಪಿ.
ಬಾ ಹಬ್ಬ
ಅಪ್ಪ ಪಟ್ನ ಒಯ್ನಿ ಅತ್ತ.
ಹೋಗ್ಬಾರ.
ಏ ಹೋಲ್ ಬಿಡು ಮಾಮ, ಬಾ ಪಟ್ನ ಬಾ ನೀ. ಏನ
ಇರ್ಲಾಕ ನೋಡಿಲಿ, ಅವು ಹಿಂಗೆ ಇದು ಮಾಡ್ಯಾನ ಅಂತೇಳಿ ನೀ ಏನು ಇದು ಮಾಡ್ಕೋಬೇಡ. ನಿಂಗೆ ಸಾಯ ಮಟ್ಟ ನಾ ಅದೇನೆ ಏನು. ಆದ್ರೆ ಅವ್ ನೋಡಿಲಿ ಬಂದು ನಾವು ಹೊಳ್ಳಿ ನಿನಗೆ ತಪ್ಪಾಗೈತೆ ಅಂತೇಳಿ ಕಾಲು ಮುಗಿ ಮಟ್ಟ ನೀನು ಹೊಳೆ ಕಳ್ಸೋದಿಲ್ಲ ನಿನ್ನ ಮೇಲೆ.
ಮತ್ ಕಳ್ಸಂಗಿಲ್ಲ ನೀನ. ಅವತ್ ನಾವ್ ಲಗ್ನ ಹಾಕೊಲ್ಲೆ ಅಂತಂದ್ರು ಅವನ ಮಾಡ್ಕೋಬೇಕಂತ ಅಂದಿಲ್ಲ ನೀನ.
ಈಗ ನನ್ನ ತೆಪ್ಪ ಆಗೈತಿ, ಈಗ ಅದನ್ನ ಹೊಳೆ ಮುಳೆ ಅದನ್ನ ಅಂದ ಅಂದ ಅಂದ್ರೆ ಚು ಚುಚ್ಚು ಮಾಡಿ ನನಗೆ ರಗಡ ಆಗ್ಬಿಡೈತಿ ನನಗೆ.
ಅಲ್ಲಪ್ಪ, ತಪ್ಪಾಗೈತ ಅಂತಂದ್ರ ನನ್ ಜೀವನ ಸರಿ ಆಕೈತಿ?
ಆಗುದಿಲ್ಲ ಕರೆ, ಅವ್ ಹಿಂಗೆ ಮಾಡ್ತಾ ಅಂತೇಳಿ ನಂಗೆ ಗೊತ್ತಿದ್ದಿಲ್ವಾ? ಗೊತ್ತಿದ್ದಿಲ್ಲ. ಈಗ ಆಗಿದ್ದಾಗ್ಲಿ ನಾ ಏನಂತೀನಿ, ನಾವು ಬಂದು ಕಾಲು ಮುಗಿಬೇಕಿಲ್ಲ ನಮ್ದು. ಕಾಲು ಮುಗಿದ ನಿನ್ನ ಮಗಳನ್ನ ಬಂಗಾರದಂಗೆ ನೋಡ್ಕೋತೇನೆ ಅನ್ನೋ ಮಟನೂ ಅವ್ನ ಕಡೆ ನಾ ಕಳ್ಸೋದಿಲ್ಲ. ನೀ ಬಾ ಹೇಳ್ತೇನೆ,
ಎಲ್ಲ ನನ್ನ ಹಣೆ ಬಾರ ಅಷ್ಟ ಎಲ್ಲ ಅಂತೀರಿ.
ಇರ್ಲಕ್ ಬಾ ನೀ ಹೇಳ್ತೇನೆ, ಬಾ ಬಾ ನೀ ಬಾರೋ ಬಾ. ಇಲ್ಲೋಡ್ದ ಇಲ್ದ ಬಾಗಲ ಸುತ್ತ ಹಾಕಿಲ್ಲ. ನನ್ನ ಮಗಳು ಬರ ಅಂತ ಅನ್ನೋ ಖುಷಿಗೆ ಹಂಗೆ ಓಡಿ ಬಂದೆ ನಾನು ನೀನು ಕರ್ಯಾಕ ಬರ್ದ. ಇನ್ನೊಂದು ಏನಂತಂದ್ರೆ ಏಂತಿ ಅಂತೂ ಇಲ್ಲ, ನಿಮ್ಮ ಅವ್ವ ಇದ್ದಿದ್ಲಂದ್ರೆ ಈ ಪರಿಸ್ಥಿತಿ ಎದಕ್ಕೆ ಬರ್ತೈತಿ ವಿಚಾರ ಮಾಡಿ ನೋಡು ನೀನು. ಹಾಂ,
ಅಲ್ಲಪ್ಪ, ಆಳ್ಗಳೆಲ್ಲ ಎಲ್ಲಿ ಹೋಗ್ಯಾರ?
ಆಳುಗಳೆಲ್ಲ ಹೊಲಕ್ಕೆ ಹೋಗ್ಯಾರ, ಟ್ಯಾಕ್ಟರ್ ಇದು ಮಾಡಾಕತ್ತೀನಿ ರಿಪೇರಿ ಮಾಡಿ ಹಂಗೆ ಇಟ್ಟು ಹಂಗೆ ಓಡ್ ಬಂದಾನ ನನ್ನ ಮಗಳು ಬರ ಅಂತ ಅನ್ನೋ ಖುಷಿಗೆ. ಆ ನನ್ನ ಮಗ ನಿನಗೆ ಹಿಂಗೆ ಮಾಡಿ ಕಳ್ಸ್ಯಾನ, ಇದು ಇಷ್ಟು ಕಷ್ಟ ಕೊಟ್ಟನಲ್ಲ ಅವನು ಬಿಟ್ಟು ಕೇಳ ನಾನು ಬೇಕಾರೆ.
ಇಲ್ಲಿ ಬಾಪ.
ನಡಿ ಹೇಳ್ತೇನೆ ಒಳಗೆ ಬರ್ಲಿ, ಅವ್ನು ಬಂದಾಗ ಹೇಳ್ತಾನೆ ಅವ್ನು.
ಬಡ ಬಡ ಬಾ ಮಾಮ, ಬಂದಿರ್ತಾಳ ಈಗ.
ಕರೆ ಹಳ್ಳೆ ಆಕಿ ಬಂದಿದೆ ಕರೆ ಆಗಿತ್ತಂದ್ರ ಚಿಕನ ಮಟನ್ ಏನ್ ಬೇಕಾ ತಿನ್ನಿಸ್ತೀನಿ.
ಹ್ಞೂ, ಕರ್ನ ಬಂದಿರ್ತಾಳ. ಹಾ, ಬಾರ್ಗ ಹೋಗಿ ಬೇರಾಟ್ ಕೊಳ್ಸ್ಬಿಡ್ ನೀ ನನಗೆ.
ಉಚ್ಚಿ ಕುಡಿ ಯಾರು ಸ್ವಲ್ಪ
ಹುಚ್ಚಿ ನಾ ಕುಡಿಬೇಕಾ? ತಲ್ಯಾಗ ಬುದ್ಧಿದ ಐತಲ್ಲ.
ಯಾರಿ ನನಗ ಅಲ್ಲಲ್ಲೇ ಕರೆ ಹೇಳ, ಆಕಿ ಬಂದಾಳಿಲ್ಲ ಏನ ಪಕ್ಕ ಗೊತ್ತಿಲ್ಲ ನನಗ.
ಹ್ಞೂ, ನಿನಗ ಬಂದ ಬಾ, ತೋರ್ಸ್ತಾನ ಬಾ ನಿನಗ.
ಮುಟ್ಟು
ಕರ್ಣ, ನಾ ಸುಳ್ಳು ಹೇಳಿ ನಾ ಏನ್ ಮಾಡ್ಲ?
ಸುಳ್ಳು ಹೇಳದಲ್ಲ, ಆಕಿ ಬಂದಿದ್ದ ಕರೆ ಆಗಿತ್ತ ನೀನು ಏನ್ ಬೇಕಾ ಮಾಡ್ತೀನಿ. ಆಕಿ ಏನ ಬಂದಿರ್ಲಿಕ್ಕ ಹಳೆ ಚಪ್ಪಲ್ ತಗೊಂಡ್ತೀನಿ ಬಾ ಮಗ ನೀನು ಬಾ ಅಮ್ಮ, ನೀ ಬಾ ನಡಿ ನೀ ಮಗನೇ.
ಹರಿ ಹಂಗ್ ಹೊಡಿ ಅವನ ಸುಳ್ಳದು ಹೇಳಿದ್ನಂದ್ರ ನಾ.
ಮಗಳೇ, ಓ ಮಗಳೇ, ಮನೆ ಕಡೆ ಹುಷಾರವಾ.
ಹಾ ಅಪ್ಪ.
ಹಾಂ, ನಾನು ಸ್ವಲ್ಪ ಹೊರಗಡೆ ಕೆಲಸ ಐತೆ, ಹೋಗಿ ಬರ್ತೇನೆ. ಹಾಂ, ಅಂದಂಗೆ ಅಡುಗೆ ಮಾಡ್ಕೊಂಡು ನೀವು ಊಟ ಮಾಡ್ಕೊಂಡ್ರೆ ನಾ ಬಂದು ಊಟ ಮಾಡ್ತೇನೆ.
ಹಾ ಆಯ್ತಪ್ಪ. ಆಯ್ತು.
ಹಾಂ ಹಾಂ, ಜಾಕಿ ನೋಡು.
ಹಾ ಹಾ.
ಮಮ್ಮ ಅವ್ರಪ್ಪ ಉಂಟಾನೆ.
ಹೌದಲ್ಲೇಪ್ಪ
ಹ್ಮ್
ಬಾಬಾ ಹೋಲ್ವಾ. ಈಗ ಬಾಗ್ಲ ಓಪನ್ ಅದಿಲ್ಲ ಅಲ್ಲೇ ಮನ್ಯಾಗ.
ಏ ಒಳಗಿರ್ಬೇಕ?
ಸುಳ್ಳು ಹೇಳಿರು ಮಗನೇ.
ಏ ಇಲ್ಲ, ಏ ಒಳಗದ ಅಪ್ಪ.
ಓದಿಲ್ಲ ಅಣ್ಣ ಗುದ್ಲ ನಂದು
ಏ ನಾ ಯಾಕೆ ಸುಳ್ಳು ಇಲ್ಲ, ಒಳಗಿರ್ಬೇಕೀಕೆ. ಹೋಗುಣ ಬಾ ಬೇಕಾರ, ಓಪನ್ ಐತಲ್ಲ ಡೋರ್, ಬಾ ಬೇಕಾರ ಹೋಗುಂ ಬಾ, ತೋರ್ಸಂ ಬಾ ನೀನು.
ಇರ್ಲಿಕ್ಕ ಮತ್ತೆ ಒದ್ದ ಬಿಡ್ತೀನಿ ನೀನ. ನೋಡಿ ನೋಡಿ ಅದಾಳಿಲ್ ಪಕ್ಕ ನೋಡಿಲ್ಲ ಮತ್ತೆ ಇರ್ಲಿಕ್ಕ ಕಾಲ್ ಕಂಡು ಹೊಡಿತೀನಿ.
ಹ್ಞೂ ಕರ್ಣ ಅದಾಳ ಒಳಗ. ಹ್ಞೂ ಹ್ಞೂ ಹೊಡಿದ್ ಬಿಡತ್ತೆ.
ಯಾಮಿನಿ, ಓ ಯಾಮಿನಿ,
ಹಂಗ ಹೋದ್ರ ಬರೋ ತಡಿ, ಒಂದ್ ಎರಡ್ ನಿಮಿಷ ಇಲ್ಲೇ ಕುಂದ್ರ ಹೋಗಿ ಬರ್ತ, ಕರ್ಕೊಂಡ್ ಬರ್ತಾನ.
ಬ್ಯಾಡ ಬರು ನಂದದ ಬಾ,
ಏ ಕರ್ಕೊಂಡ್ ಬರೋಕೇನೈತೆ ಹೋದ್ರಂಗ ಹತ್ರ ನಿಂತ.
ನಾ ಒದರ್ತಲ್ಲ. ಯಾಮಿನಿ
ಏ ನಾ ಕರ್ಕೊಂಡ್ ಬರ್ತಾನ ಬಾರೋ, ನಾ ಕರ್ಕೊಂಡ್ ಬರ್ತಾನ ತಡಿ, ಎರಡ್ ನಿಮಿಷ ಇಲ್ಲೇ ನಿಂದ್ರ.
ಹೋಗ್ ಮನೆ, ಜಲ್ದಿ ಬರ್ಲೇ.
ಹಾ
ಅದಾಳ ಎಲ್ಲಿಕ್ಕಿ ಮನ್ಯಾಗ.
ಆರಾಮದಿ?
ಹ್ಮ್, ನಾ ಆರಾಮದೆ. ನೀನು
ನಾನು ಆರಾಮದಿ.
ನೀ ಯಾಕೆ ಇಲ್ಲಿ ಬಂದಿ ಈಗ?
ಅದೇ ನೀ ಬಂದೆ ಅಂತ ಅದೇ ನೀನ್ ನೋಡಕ್ ಬಂದಿದ್ದೆ.
ನಾ ಬಂದಿನ, ನಿಂಗೆ ಯಾರು ಹೇಳಿರ?
ಅವ ನಮ್ಮ ಹಳೆದಾರ
ಹಾ, ಅಪ್ಪ ಹೊರ ಹೋಗ್ಯಾನ. ಅಪ್ಪ ಏನಾರ ನೋಡಿದಂದ್ರ ಮತ್ತೆ ಜಗಳಕ್ಕೈತಿ. ನೀ ಹೋಗ್ಬೇಡ ಈಗ.
ಬರ್ಲಿ ಬಿಡು, ಏನ್ ಮಾಡ್ತಾನ?
ಈಗ ನಂಗೆ ಲಗ್ನ ಆಗೈತಿ,
ಲಗ್ನ ಆದ್ರೆ
ಇಲ್ಲಿ ನಿಂದ್ರಾಕ್ ಹೋಗ್ಬೇಡ, ಹೋಗ್ಬಿಡ್ ನೀನ. ಅಪ್ಪ ಏನಾರ ನೋಡಿದಂದ್ರ ಮತ್ತೆ ದೊಡ್ಡ ಜಗಳ ಆಕೈತಿ.
ಬಾ
ಯಾಕ
ಬಾ ನೀನು.
ಯಾಕ ಕೈ ಬಿಡ, ಏನಾತ?
ನೀ ಆರಾಮದಿ?
ಹಾ, ಮಾಡ್ಕೊಟ್ಟಾರ ಅಂದ್ಮೇಲೆ ಆರಾಮ ಇರ್ಬೇಕಲ್ ಮತ್ ಗಂಡನ ಮನ್ಯಾಗ.
ಕರೆಗೂ ಆರಾಮದಿ?
ಹ್ಮ್, ಆರಾಮ ಅಂದೆ ನಾನು.
ಕರೆಯಲ್ಲ ನೋಡಿ ಹೇಳು.
ಆರಾಮ ಅಂದೇನ ಅಂತ ಹೇಳಿದ್ನಿಲ್ಲ ನಾನು.
ಇಲ್ಲ ನೋಡಿ ಹೇಳು, ಆರಾಮದಿ? ಆರಾಮಿಲ್ಲ ಇಲ್ಲಿ ನೀ ಊರಾಗಲ್ಲಿ?
ಅಪ್ಪನ ಲಗ್ನ ಮಾಡ್ಕೊಟ್ಟ, ಗಂಡನ ಮನ್ಯಾಗಾರ ಚಂದ ಇರ್ತಾನಂತಂದ್ರ ಅವ ದಿನ ಕುಡಿದ್ ಬಂದ್ ಹೊಡಿತಾನ. ಹಂಗಂದ್ ಹಿಂಗ ಅಂತಂದೇಕ ಸುಮ್ ಕುಂದ್ರು ಒಂದಂತಾನ, ಏನಾರ ಕೆಲ್ಸ ಮಾಡಿದ್ರು ಒಂದಂತಾನ. ಅದ್ಕ ಮಿಕ್ಕಿ ಕ್ಯಾರ್ ಈಗ ತವ್ರ ಊರಿಗೆ ಬಂದೇನಿ. ನನ್ ಬಿಡು, ನನ್ ಹಣೆ ಬರ್ದಾಗಿದ್ದಕ್ಕೈತಿ. ನೀನು ನೀ ಆರಾಮದಿಲ್ ಮತ್ತ?
ಹಾ ನಾನು ಆರಾಮದೀನಿ.
ಮತ್ತ ಮದ್ವಿ ಅತಿ ಆಗೇನಿಲ್ಲ?
ಹಾ ಮದುವೆ ಆಗೈತಿ, ಎಲ್ಲ ಆಗೈತಿ, ಆರಾಮದೀನಿ ನಾನು, ಮಸ್ತ್ ಅದೀನಿ.
ವೆಂಕಟೇಶ, ಎದಗ ಅದಿ ನೀನ?
ಯಾರು ನಾಳಾತಿಲ್ಲಪ್ಪ.
ಹಾ, ಹೋಗ್ಲಿ ಬಿಡು, ಆಗಿದ್ದಲ್ಲ ಹೋಗೈತಲ್ಲ. ಈಗ ಚಂದ ಅದಿಲ್ಲ ನಿನ್ ಹೆಂಡತಿ ಜೋಡ?
ನಮ್ಮ ಮನೆ ಕರ್ಕೊಂಡೋಗಿ ನೀನು ನನ್ನ ಹೆಂಡತಿ ಮನ್ಯಾಗ ಅಡ್ಗೆ ಮಾಡಿಟ್ಟಾಳ. ಆ ಊಟ ಮಾಡತ್ತಳಿ.
ಹಾ, ಇಲ್ಲಿ ತಗೋ ಹೋಗ್ಬ ಮತ್ತ.
ಇಲ್ಲ ಬಾ, ನೀ ಊಟ ಮಾಡತ್ತ, ನೀ ಬಾ ಬಾ ನೀ ಬಾ.
ಅಲ್ಲ, ನಿನ್ ಹೆಂಡತಿ ಏನ್ರ ತಿಳ್ಕೊತಾಳ. ಇಲ್ಲಿ ಕೇಳಿಲ್ಲ, ನಿನ್ ಹೆಂಡತಿ ಏನ್ರ ಅನ್ಕೋತಾಳ, ಬೇಡ.
ಆಕೆ ಊರಿಗೆ ಹೋಗಳ, ಮನೆ ಕರ್ಕೊಂಡು ಹೋಗಿ ಬಾ ಬಾ, ನೀ ಗೊತ್ತಾಗಲ್ಲ, ಬಾ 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 ನೀ ಬಾಯ್ಲಿ ಬಾಯ್ಲಿ.
ಅದು ಬ್ಯಾಡ ವೆಂಕಟೇಶ, ಅವ್ರ ಏನ ಅನ್ಕೋತಾರ, ಬ್ಯಾಡ ವೆಂಕಟೇಶ, ಅದು ಬ್ಯಾಡ ಅಂತ ಹೇಳತ್ತೀನಿ ನಾನು.
ಏ ಊಟ ಗೀಟ ಮಾಡಾಯ್ತು ಬಾ.
ಇಲ್ಲಿ ತಗೋ, ನಾನು ಮನ್ಯಾಗ ಮಾಡ್ಕೋತೀನಿ ನಾನು.
ಏ ನನ್ನ ಹೆಂಡತಿ ಎಲ್ಲ ಅಡ್ಗೆ ಮಾಡಿಟ್ಟಾಳ, ಊಟ ಆಯ್ತು ಬಾ.
ಅದು ವೆಂಕಟೇಶ್ ಕೇಳ ನನ್ ಮಾತ.
ನೀ ನನಗೆ ಕೊಟ್ಟಿದ್ದ ಗಿಫ್ಟ ಒಟ್ಟು ಮನ್ಯಾಗ ಇಟ್ಟಿನಿ.
ಹೌದಾ?
ನೀ ಎಲ್ಲ ಕೊಟ್ಟಿದ್ದೆಲ್ಲ ಹಂಗೆ ಇಟ್ಟಿನ, ನಾ ಗೊತ್ತಾ ನಿನಗೆ?
ಹಾ.
ಬಾ ಇಲ್ಲಿ ಎಲ್ಲ ತೋರಿಸ್ತೀನಿ ಬಾ. ನಾ ಉಂಡೆ ಇಲ್ಲ ಇವತ್ತ. ಅವ ಬಂದು ಹೇಳಿದ್ ನನಗ, ನಾ ಊಟನ ಮಾಡಿಲ್ಲ ಏನೂ ಮಾಡಿಲ್ಲ ನಿನ್ ಸಲ ನಾನು ನೋಡಿ ಖುಷಿ ಆಯ್ತು ನನಗೆ. ಬಾ ಬಾ ಒಳ ಬಾ ಬಾ.
ಹಾಳಾದ್ ಬಸ್ ಒಂದ್ ಕಿಲೋಮೀಟರ್ ಹೋಗಿಲ್ಲ, ಆಗಿಂದಾಗ ಪಂಚರ್ ಆಗ್ಬಿಡ್ತು. ನನ್ನ ಹಣೆ ಬರಕ್ ತವ್ರ ಮನಿ ಹಬ್ಬ ಮಾಡುವಂಗೆ ಇಲ್ಲಾನ ಅನ್ಸತಿ ಈ ವರ್ಷ. ನಡ್ಕೊಂತ ಬರೋದಾತ್. ಫೋನ್ಗೇನಿದ್ರ ನನ್ ಗಂಡಗರ ಫೋನ್ ಹಚ್ಚಿ ಕರ್ಸ್ಕೊಂತಿದ್ದೆ, ಫೋನ್ ಇಲ್ಲ ಏನಿಲ್ಲ, ಇಟ್ಟು ದೂರ ನಡ್ಕೊಂತ ಬರ್ಬೇಕಾತು. ನನ್ ಗಂಡ ಮೊದ್ಲ ಅತ್ತ ನಿನ್ ಕಳ್ಸಾಕ್ ನನಗ್ ಇಷ್ಟ ಇಲ್ಲ ಅಂತ ಹೇಳಿ. ಅವ್ನ ಅಳು ಕೇಳ್ಯಾರ, ನಾ ಇಲ್ಲೇ ಕುಂದಿರ್ಲಿಲ್ಲ ನೋಡು, ಹೋಗ್ಬಿಟ್ಟೆ ಸುಮ್ನ.
ನಾನು ಹೆಂತ್ ಬಂದಲ್ಲೋ.
ರೀ ಮನಿ ಮುಂದಾದಿರ ನೀವು?
ಹಾ ಮನೆ ಮುಂದೆ
ಇವತ್ ನೋಡಿ ನೀವು ನಾ ಹೇಳಿದ್ ಮಾತ್ ಕೇಳಿದ್.
ನೀ ಬಂದ್ಬಿಟ್ಟಿ ಬಸ್?
ಅಯ್ಯ ಒಂದ್ ಕಿಲೋಮೀಟರ್ ಹೋಗೋಣ ಪಂಚರ್ ಆತು, ಅಲ್ಲಿಂದ ನಡ್ಕೊಂತ ಬಂದಿನ್, ಸಾಕ್ ಸಾಕಾಗೈತ್ ನನಗ.
ಏ ಬಂದಿದ್ ಬರಬರ ಆಯ್ತಪ್ಪ, ನೀ ಕುಂದ್ರು ಕುಂದ್ರು. ನಾನು ಒಬ್ಬ ಇಲ್ಲೇ ಮಾಡತ್ತ ಸುಮ್ಮನೆ ಹೋಗಿಪ್ಪ ನೀ.
ನಾ ಪಂಚಮಿ ಹಬ್ಬ ಇಲ್ಲೇ ಮಾಡ್ತೀನ್ರಿ. ಅಲ್ಲ ನಿಮ್ ಗೆಳೆಯ ಇದ್ನಲ್ಲ ಎಲ್ಲಿಗನ ಬಂಗಾರ ಗಿಂಗಾರ ಏನ್ರ
ಹೋದ್ನು ಆಗಲೇ ಒಳಗೆ ಕಾಲಿಟ್ಟಿಲ್ಲವ ಏನು?
ರೊಕ್ಕ ಇಕ್ಕ?
ಏ ಅದ ಒಳ, ನೀ ಏನ್ ಚಿಂತೆ ಕುಂದ್ರು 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 ಕುಂದ್ರು.
ಹಾ ಅದಕ್ಕಂದೆ ನಿಮ್ ಗೆಳೆಯಗಳು ಹುಟ್ರು ಅವ್ರ ಅದಾರ, ಏನ್ ಮಾಡಿ ನಾನಾರ ಇಲ್ಲ ಒಂದ್ ಚಕ್ಕಾಡಕ್ ಕೂತಿದ್ನಲ್ಲವ, ಎಲ್ಲ ಗುಡಿಸ್ ಗುಂಡಾಂತರ ಮಾಡೇ ಹೋಗಿರ್ಬೇಕವ, ಅವ ಹೆಂಗ್ ಹೋಕ್ಕಣ ಗೊತ್ತೈತ್ ನನಗ.
ಹಾ ಹೌದು ಕರೆಗೂ ಅವ ಹೋದ್ನು ಆಗಲೇ. ಹಾ ಕುಂದಿ ಕುಂದ್ರು. ಅಲ್ಲಿ ಚಕಾಕಿ ಬಿದ್ದ ನೋಡಲ್ಲಿ.
ಏನನಪ್ಪ ಒಂದು ಅರ್ಥ ಆಗವಲ್ದು ರೀ. ಅಯ್ಯ ನೀರೆಲ್ಲ ತಗೊಂಡ್ ಬರ್ರಿ ಒಂದ್ ಸ್ವಲ್ಪ ನನಗ.
ಹಾ ತರ್ತೀನಿ ತರ್ತೀನಿ.
ನಡ್ದ್ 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 ಸಾಕಾಗಿ ಹೋತ್ ನನಗ ಈ ಹಾಳಾದ್ ಗೌರ್ಮೆಂಟ್ ಬಸ್ನವ್ರು.
ನೀರ್ ಕುಡಿತ್ಯಾ?
ಹ್ಞೂ ನೀರ್ ಬೇಕು ತಗೊಂಬರ್ರಿ, ನಾನ ಬರ್ಲೇನ್ ಎದ್ದು?
ಏ ಬೇಡ ಬೇಡ, ನೀ ಕುಂದ್ರು ಪಾಪ.
ಎಟ್ಟು ಬೇದ್ರು ನನ್ ಗಂಡ ಬಂದ ತಕ್ಷಣ ನೀರ್ ಬೇಕನ ಅಂತ ಕೇಳ್ತೈತಿ ಒಬ್ಬ ಬಂಗಾರದಂತದ್, ಇನ್ನೇನ್ ಬೈಯೋದಿಲ್ಲ ನನ್ ಗಂಡಗ.
ನೀ ನೀರ್ ಕುಡಿತಿಲ್ಲ ಕರೆ, ಮಜ್ಜಿಗೆ ಏನಾರ ಕುಡಿತೇನ?
ಅಲ್ರಿ ಯಾವ್ದಾರ ಒಂದ್ ಕೊಡ್ರಿ.
ಏ ನಿನ್ ಕುತ್ತಿಗೆ ಏನಾಗಿದೆ ನೋಡಿ ಇಲ್ಲಿ.
ಏನಾಗೈತಿ?
ಹಾ ಇಲ್ಲೇ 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 ಈಚೆ ಕಡೆ ಈಚೆ ಕಡೆ ಈಚೆ ಕಡೆ. ಹಾ ಹಾ ಇಲ್ಲೇ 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 ಇಲ್ಲೇ. ಹಾ ಹಾ ಇಲ್ಲೇ ಇಲ್ಲೇ.
ಎಲ್ರಿ
ಹಾ ಇಲ್ಲೇ ಕುತ್ತಿಗೆ ಏನಾಗೈತೆ ನೋಡಿ ನಿನಗ?
ಎಲ್ರಿ?
ಇಲ್ಲೇ ಕುತ್ತಿಗೆ ತಾಕ ಇಲ್ಲೇ ನೋಡುಗ.
ಅದ ಎಲ್ಲಿ ಹೇಳ್ಯಾರ ಹೇಳ್ರಿ. ಏ ನಿಮ್ಮ
ವೆಂಕಟೇಶ ಅವ್ನ ಹೆಂಡತಿ ಜೋಡಿ ಎಷ್ಟು ಚಂದ ಅದಾನ. ನಾ ಏನಾರ ಮತ್ತ ಅವನ ಜೋಡಿ ಅವನ ಜೀವನಕ್ಕೆ ಹೋದ್ನಂದ್ರ ನನ್ನ ಜೀವನಂಗ ಅವನ ಜೀವನನೂ ಹಾಳಾಕೈತಿ. ಬೇಡ, ಇನ್ ಯಾವತ್ತೂ ನಾ ಅವ್ನ ಸಂಸಾರಿಗೆ ಹೋಗ್ಬಾರ್ದು. ನಾ ನಮ್ಮೂರಿಗೆ ಹೋಗ್ತೀನಿ. ನನ್ನ ಗಂಡನ ಜೋಡಿನ ಎಷ್ಟು ಕಷ್ಟ ಆದ್ರೂ ನಾ ಅವನ ಜೋಡಿನೇ ಇರ್ತೀನಿ.